ಪೂರ್ಣಮದ ಪೂರ್ಣಮಿದಂ ಪೂರ್ಣತಃ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ನನ್ನ ಆರಾಧ್ಯ ದೈವರಾದ ಪ್ರಾತಸ್ಮರಣೀಯ ನಡೆದಾಡೋ ದೇವರಾದ ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಯವರನ್ನು ನನ್ನ ಹೃದಯ ಕಮಲದಲ್ಲಿ ಅವರ ಚರಣವನ್ನು ಸ್ಮರಿಸಿಕೊಂಡು ನನ್ನ ಎಲ್ಲ ಆಧ್ಯಾತ್ಮಿಕ ಬಂಧುಗಳಿಗೆ ಅನಂತಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇವತ್ತಿನ ದಿನ ಭರತ ಖಂಡವನ್ನಷ್ಟೇ ಅಲ್ಲ ವಿಶ್ವವನ್ನೇ ಎಚ್ಚರಿಸಿರ್ತಕ್ಕಂಥ ವೀರ ಸನ್ಯಾಸಿ ಸ್ವಾಮಿ ವಿವೇಕಾನಂದರ ಬಾಲ್ಯದ ಜೀವನದಲ್ಲಿ ಅವರ ತಾಯಿ ಅವರಿಗೆ ಯಾವ ರೀತಿ ಹರಿಕಥೆಗಳನ್ನು ಮತ್ತು ರಾಮಾಯಣ ಮಹಾಭಾರತಗಳನ್ನು ಬೋಧನೆ ಮಾಡುತ್ತಿದ್ದರು ಅನ್ನೋದರ ಬಗ್ಗೆ ನೋಡೋಣ. ಹಬ್ಬ ಹರಿದಿನಗಳಲ್ಲಿ ಅಷ್ಟೇ ಅಲ್ಲದೆ ಪುರಾಣ ಪುಣ್ಯಕಥೆಗಳನ್ನು ಕೇಳಲು ಮಠ ಮಾನ್ಯಗಳಿಗೆ ನರೇಂದ್ರನನ್ನು ಕರೆದುಕೊಳ್ಳು ಕೊಂಡು ಹೋಗುತ್ತಿದ್ದಳು. ಹೀಗಾಗಿ ಸೃಷ್ಟಿಯಲ್ಲಿನ ಆ ಶಕ್ತಿಯ ಬಗ್ಗೆ ಬಾಲ್ಯದಲ್ಲಿಯೇ ನರೇಂದ್ರನಿಗೆ ಅದನ್ನು ಅರಿಯುವ ಮನಸ್ಸಾಗಿತ್ತು. ಒಮ್ಮೆ ಹರಿಕಥಾ ಶ್ರವಣಕ್ಕೆ ಹೋಗಿದ್ದರು. ಅಲ್ಲಿ ಕಥಾ ಕಾಲಕ್ಷೇಪ ಮಾಡುತ್ತಿದ್ದ ಶಾಸ್ತ್ರಿಗಳು ಆಂಜನೇಯ ಸ್ವಾಮಿ ಚಿರಂಜೀವಿ, ಆತ ಈಗಲೂ ಇದ್ದಾನೆ, ಮುಂದೆ ಇರುತ್ತಾನೆ ಎಂದಲೂ ಹೇಳಿದರು. ನರೇಂದ್ರನು ಅಲ್ಲಿಯೇ ಎದ್ದು ನಿಂತು, ಶಾಸ್ತ್ರಿಗಳೇ, ಆಂಜನೇಯ ಎಲ್ಲಿದ್ದಾನೆ ಎಂದಾಗ ಸೇರಿದ ಜನರೆಲ್ಲ ಒಂದು ಕ್ಷಣ ಬೆರಗಾಗಿದ್ದುಂಟು. ಆಗ ಶಾಸ್ತ್ರಿಗಳು ಬಾಲಕನನ್ನು ಹತ್ತಿರ ಕರೆದು, ಆತ ಮಹಿಮಾ ಪುರುಷ, ಎಲ್ಲೆಡೆಯೂ ಇದ್ದಾನೆ ಮಗು ಎಂದು ಹೇಳಿದರು. ಅದಕ್ಕೆ ತೃಪ್ತನಾಗದ ಬಾಲಕ, ನರೇಂದ್ರ ಈ ಬಾಳೆಯ ತೋಟದಲ್ಲಿದ್ದಾನೆ ಎಂದು ಗುಡಿಯ ಹಿಂದಿರುವ ತೋಟವನ್ನು ತೋರಿಸಿ ಪ್ರಶ್ನಿಸಿದ. ಖಂಡಿತವಾಗಿಯೂ ಇದ್ದಾನೆ ಎಂದು ನಿಖರವಾಗಿ ಹೇಳಿದ. ಅವರ ಮಾತಿಗೆ ಮನೆಗೆ ಹೋಗಿ ತಾಯಿಯ ಕಣ್ಣು ತಪ್ಪಿಸಿ ರಾತ್ರಿಯ ಬಾಳೆಯ ತೋಟದಲ್ಲಿ ಆಂಜನೇಯನಿಗಾಗಿ ಹುಡುಕಾಡಿ ಸಿಗದಿದ್ದಾಗ ನಿರಾಸೆಯಿಂದ ಮನೆಗೆ ಹೋಗಿದ್ದುಂಟು. ನರೇಂದ್ರ ಕಾಣದಾದಾಗ ಕಂಗಾಲಾಗಿ ಕುಳಿತ ತಾಯಿ ಎದುರು ನಿಂತು, ಅಮ್ಮ, ಬಾಳೆಯ ತೋಟದಲ್ಲಿ ಆಂಜನೇಯ ಕಾಣಲಿಲ್ಲ, ಎಲ್ಲ ಗಿಡದಡಿ ಹುಡುಕಿದೆ ಎಂದಾಗ ತಾಯಿಗೆ ನರೇಂದ್ರನು ಮನೆಗೆ ಬಿಟ್ಟು ಹೋದ ಕಾರಣ ತಿಳಿಯಿತು. ಇಷ್ಟಾಗಿ ಮಗನನ್ನು ಬೈಯದೆ ಅದೆಲ್ಲ ಸುಳ್ಳು ಎನ್ನುವ ಧೈರ್ಯ ಮಾಡದೆ, ಶಾಸ್ತ್ರಿಗಳ ಮಾತು ಸುಳ್ಳೆಂದು ಭಾವಿಸಬಾರದು, ಅವರು ಹೇಳಿದುದು ದಿಟ್ಟ, ಆಂಜನೇಯ ಬಾಳೆಯ ತೋಟದಲ್ಲಿರುತ್ತಾನೆ, ಆದರೆ ಪ್ರಭು ರಾಮಚಂದ್ರ ಯಾವುದಾದರೂ ಕೆಲಸಕ್ಕೆ ಕಳಿಸಿರುತ್ತಾನೆ ಎಂದಾಗ, ಹೌದೌದು, ಹಾಗಿದ್ದರೂ ಇದ್ದಿತ್ತು, ಒಡೆಯನ ಮಾತು ಕೇಳಲೇಬೇಕಲ್ಲ ಎಂದು ತಲೆ ಹಾಕಿ ಮ ಉಂಡು ಮಲಗುತ್ತಾನೆ. ಒಮ್ಮೊಮ್ಮೆ ನರೇಂದ್ರ ಹೆಚ್ಚು ಕಾಡಿಸಿದಾಗ ತಾಯಿ ಬೇಸರಿಸಿ ನಿಟ್ಟುಸಿರು ಹಾಕಿ ಶಿವಶಿವ ಎಂದಾಗ ಶಾಂತನಾಗಿ ಬಿಡುತ್ತಿದ್ದ. ಶಿವನಾಮಸ್ಮರಣೆ ನರೇಂದ್ರನಿಗೆ ಬಹಳ ಪ್ರಿಯವಾಗಿ ಪದವಾಗಿತ್ತು. ಅತ್ಯಂತ ಪ್ರಿಯವಾದ ಪದ ಇದು. ಅದಕ್ಕಾಗಿ ಈ ಪದವನ್ನು ಮೇಲಿಂದ ಮೇಲೆ ಬಳಸಿ ಆತನನ್ನು ಸರಿದಾರಿಗೆ ತರುತ್ತಿದ್ದರು ಆ ತಾಯಿ ಭುವನೇಶ್ವರಿ. ಆಗ ತನ್ನ ತುಂಟ ತನ್ನ ತುಂಟಾಟವನ್ನು ನಿಲ್ಲಿಸಿದರೂ ಕೂಡ ತನ್ನ ಚಟುವಟಿಕೆಯನ್ನು ನಿಲ್ಲಿಸುತ್ತಿರಲಿಲ್ಲ. ಅಂಗಿ ಚಡ್ಡಿ ಕಳಚಿ ವಸ್ತ್ರವನ್ನುಟ್ಕೊಂಡು ಮೈಗೆಲ್ಲ ವಿಭೂತಿ ಧರಿಸಿಕೊಂಡು, ಅಮ್ಮ, ಶಿವನು ಹೀಗೆ ಇರುತ್ತಾನಲ್ಲ ಎನ್ನಲು, ಹೌದು ಕಂದ ಎಂದಳು. ಅಲ್ಲಮ್ಮ, ನೀ ನೀನು ನಾನು ಎಷ್ಟೊಂದು ಶಿವನನ್ನು ಧ್ಯಾನಿಸುತ್ತಿದ್ದೇವೆ, ಆದರೂ ಶಿವನು ನಮಗೇಕೆ ಪ್ರತ್ಯಕ್ಷನಾಗುತ್ತಿಲ್ಲ ಎನ್ನುತ್ತಿದ್ದ.
ಆಗ ತಾಯಿ ಇಲ್ಲ ತಾಯಿ ಹೇಳ್ತಾಳೆ, ಇಲ್ಲ ಕಂದ, ನಿನಗೆ ಇದು ಸಾಧ್ಯವಿದೆ, ಇನ್ನೂ ಕಾಲ ಪಕ್ವವಾಗಿಲ್ಲ, ಮುಂದೊಂದು ದಿನ ಆ ಗಳಿಗೆ ತಾನಾಗಿ ಕೂಡಿ ಬರುತ್ತದೆ ಎಂದು ತಾಯಿ ಹೇಳಿ ಸಂತೈಸುತ್ತಿದ್ದಳು. ಈ ರೀತಿಯಾಗಿ ಪುರಾಣದ ಕಥೆಗಳನ್ನು, ರಾಮಾಯಣ ಮಹಾಭಾರತದ ಪ್ರಸಂಗಗಳನ್ನು ಕೇಳಿದಾಗ ಅದರಲ್ಲಿನ ವಿಷಯ ಕೆಲವೊಂದು ಪಥ್ಯವಾಗದೇ ಇದ್ದಾಗ ನೇರವಾಗಿ ತಾಯಿಗೆ ಪ್ರಶ್ನೆ ಕೇಳಿ ಸಂದೇಹವನ್ನು ನಿವಾರಣೆ ಮಾಡಿಕೊಳ್ಳುತ್ತಿದ್ದನು. ಅಗಸರವನ ಮಾತಿಗೆ ಸೀತಾದೇವಿಯನ್ನು ಮತ್ತೊಮ್ಮೆ ಕಾಡಿಗೆ ಅಟ್ಟಿದಾಗ, ಅಮ್ಮ ಆ ಕತೆ ಬೇಡ, ಸೀತಾಮಾತೆಯನ್ನು ಕಾಡಿಗೆ ಕಳಿಸುವ ಪ್ರಸಂಗ ಹೇಳಬೇಡ, ಅದು ಅನ್ಯಾಯ, ಹಾಗೆ ಮಾಡಬಾರ್ದಿತ್ತು ಶ್ರೀರಾಮಚಂದ್ರ ಪ್ರಭು, ಅವನ ಮಾತು ಕೇಳಬಾರ್ದಿತ್ತು. ಈ ಕತೆ ಬೇಡ, ನನಗೆ ಬೇರೆ ಕಥೆಯನ್ನು ಹೇಳು, ಶಿವನ ಕಥೆ ಇದ್ದರೆ ಸಾಕು, ನಾನು ಶಿವನಂತಾಗುವೆ ಎಂದು ಕ್ಷಣಕಾಲ ಪದ್ಮಾಸನ ಹಾಕಿ ತಪಸ್ಸಿಗೆ ಕುಳಿತವನಂತೆ ಕಣ್ಮುಚ್ಚಿ ಕೂಡುತ್ತಿದ್ದ. ತಾಯಿಗೆ ಇವೆಲ್ಲ ವಿನೋದಗಳಾಗಿ ಕಂಡು ನಗುತ್ತಿದ್ದಳು. ಹಾಗೆ ಕೆಲವೊಮ್ಮೆ ಕಂಗಾಲಾಗಿ ಕೂಡುತ್ತಿದ್ದಳು. ಒಂದು ದಿನ ತನ್ನ ಸಹಪಾಠಿಗಳೊಡನೆ ನದಿಯ ದಡಕ್ಕೆ ಆಡಲು ಹೋದಾಗ ಒಂದು ಪ್ರಸಂಗ ನಡೆಯುತ್ತದೆ. ಉಳಿದ ಹುಡುಗರು ನೀರಲ್ಲಿ ಸ್ನಾನ ಮಾಡುವಾಗ ನರೇಂದ್ರ ನೀರಲ್ಲಿ ಮುಳುಗಿ ದಡಕ್ಕೆ ಬಂದು ಪದ್ಮಾಸನ ಹಾಕಿ ತಾನು ಶಿವನೆಂದು ತಪಸ್ಸಿಗೆ ಕುಳಿತಿರುವೆನೆಂದು, ಯಾರೂ ತಪಭಂಗ ಮಾಡಬಾರದೆಂದು ಹೇಳಿ ಕಣ್ಮುಚ್ಚಿ ಕುಳಿತು ಬಿಡುತ್ತಾನೆ. ಕೆಲ ನಿಮಿಷಗಳಲ್ಲಿ ನದಿಯ ದಡಕ್ಕೆ ಬಂದ ಘೋರ ಸರ್ಪವೊಂದು ಬಂದು ನರೇಂದ್ರನ ಮುಂದೆ ಹೆಡೆಯೆತ್ತಿ ನಿಲ್ಲುತ್ತದೆ. ಓರಿಗೆಯ ಹುಡುಗರೆಲ್ಲರೂ ಈ ಪ್ರಸಂಗವನ್ನು ನೋಡಿ ಹೆದರಿ ಓಡಿ ಹೋಗುತ್ತಾರೆ. ನರೇಂದ್ರನ ಮನೆಯಲ್ಲಿ ಈ ವಿಷಯ ತಿಳಿಸಲು ತಂದೆ ತಾಯಿಗಳು ಹೌಹಾರಿ ನದಿಯ ಹತ್ತಿರ ಓಡೋಡಿ ಬರುತ್ತಾರೆ. ಅಷ್ಟರಲ್ಲಾಗಲೇ ಯಾವುದೇ ಭಂಗವಾಗಿರುವುದಿಲ್ಲ. ತಂದೆ ತಾಯಿ ಕೂಗಿದರೂ ಕೂಡ ಮೇಲೆ ಏಳದಷ್ಟು ಆನಂದ ಲಹರಿಯಲ್ಲಿ ತೇಲುತ್ತಿರುತ್ತಾನೆ. ತಾಯಿ ಹತ್ತಿರ ಹೋಗಿ ಭುಜವನ್ನು ಹಿಡಿದು ಮೇಲೇಳು ನರೇಂದ್ರ ಎಂದಾಗಲೇ ಆತ ಈ ಲೋಕಕ್ಕೆ ಬಂದರು. ಆಗ ಆಶ್ಚರ್ಯದಿಂದ ಕೇಳುತ್ತಾನೆ, ಅಪ್ಪಾಜಿ ಅಮ್ಮ ಇದೇನು ನೀವೇಕೆ ಬಂದಿರಿ, ಏನಾಯಿತು ಎನ್ನಲು, ಅಲ್ಲಪ್ಪ ಇದೇನು ಮಾಡುತ್ತಿರುವೆ ನೀನು ಎಂದು ತಾಯಿ ತಲೆ ನೇವರಿಸುತ್ತಾ ಕೇಳಿದ ನರೇಂದ್ರ, ನಾನು ತಪಸ್ಸಿಗೆ ಕುಳಿತಿದ್ದೇನಮ್ಮ ಎಂದು ಮುಗ್ಧವಾಗಿ ಉತ್ತರಿಸಿದಾಗ ತಾಯಿ ತಲೆ ನೇವರಿಸಿಕೊಂಡು ಹೇಳುತ್ತಾಳೆ, ಕೊಂಚ ವಿಚಲಿತನಾಗದೆ, ಹೌದೇನಮ್ಮ, ನನಗೇನು ಗೊತ್ತು, ನನಗೆ ಹೊರಗಿನ ಯಾವ ಪರಿವೂ ಇರಲಿಲ್ಲ, ಆನಂದದಲ್ಲಿ ತೇಲಾಡುತ್ತಿದ್ದೆ ಎಂದಾಗ ತಂದೆ ತಾಯಿಗಳಿಗೆ ಏನು ಹೇಳಬೇಕೆಂಬುದು ತಿಳಿಯಲಿಲ್ಲ. ನೆರೆದ ಜನರೆಲ್ಲರೂ ಆಶ್ಚರ್ಯಗೊಂಡರು. ಇಷ್ಟೊಂದು ಚಿಕ್ಕ ವಯಸ್ಸಿನಲ್ಲಿ ಅದೆಂಥ ಏಕಾಗ್ರತೆಯನ್ನು ಸಾಧಿಸಿದಾನೆಂದು ಎಲ್ಲ ದೈವ ಲೀಲೆ ಎಂದು ನಡೆದರು. ಇದು ಬಾಲಲೀಲೆಯನ್ನು ತೋರಿಸುತ್ತಿದ್ದರು ನರೇಂದ್ರರು. ಒಂದು ದಿನ ಆಟ ಆಡಲು ಹೋದಾಗ ಕೋಚ್ ಗಾಡಿಯ ಕೆಳಗೆ ಸಿಕ್ಕ ಸಾಯಬೇಕಿದ್ದ ಚಿಕ್ಕ ಮಗುವನ್ನು ಉಳಿಸುತ್ತಾರೆ. ಆ ಸಂದರ್ಭದಲ್ಲಿ ನರೇಂದ್ರನ ಕೈಗೆ ಚಿಕ್ಕ ಗಾಯವಾಗುತ್ತದೆ. ಅದೇನೆಂದು ಕೇಳಿದ ತಾಯಿ ಮಗುವಿನ ಪ್ರಾಣ ರಕ್ಷಣೆ ಮಾಡಿದಾಗ ಆದ ಗಾಯವಾಗಿದೆ ಎಂದು ಹೇಳಿದ ನರೇಂದ್ರ ಕೋಚ್ ಗಾಡಿಯ ಅತ್ಯಂತ ಪ್ರಿಯನೆಂದು ಹೇಳುತ್ತಾನೆ.
ಹಾಗಾದರೆ ಮುಂದೊಂದು ದಿನ ದೊಡ್ಡವನಾದ ಮೇಲೆ ಏನಾಗಬೇಕೆಂದಿರುವೆ ಎಂದು ತಾಯಿ ಕೇಳಿದಾಗ ಕೋಚುಗಾಡಿ ಡ್ರೈವರ್ ಆಗುತ್ತೇನೆಂದು ಎದೆತಟ್ಟಿಸಿ ಹೇಳುತ್ತಾನೆ. ಪಾದರಸದಂಥ ಹುಡುಗ. ಕುಂತಲ್ಲಿ ಕೂಡ್ರದವ, ನಿಂತಲ್ಲಿ ನಿಲ್ಲದವನೆಂಬ ಖ್ಯಾತಿ ಅದಾಗಲೇ ನರೇಂದ್ರನಿಗಿತ್ತು. ಆರು ವರ್ಷದಲ್ಲಿ ಶಾಲೆಗೆ ಸೇರಿಸಿದರೆ ಎಲ್ಲ ಕಲಿತವನಂತೆ ಕುಳಿತಿರುತ್ತಿದ್ದ. ಅದು ಕೊನೆಯ ಸಾಲಲ್ಲಿ. ಗುರುಗಳು ಕೇಳಿದ ಎಲ್ಲ ಪ್ರಶ್ನೆಗಳಿಗೆ ಸಲೀಸಾಗಿ ಉತ್ತರಿಸುತ್ತಿದ್ದರು. ಪಾಠದಂತೆ ಆಟದಲ್ಲೂ ಉಂಟು ಆಸಕ್ತಿ ಹೊಂದಿದ ನರೇಂದ್ರನಿಗೆ ಗರಡಿಮನೆಯ ಕುಸ್ತಿಗಳು, ಸಂಗೀತ, ಹಾಡುಗಾರಿಕೆ ಅತ್ಯಂತ ಪ್ರಿಯವಾಗಿದ್ದವು. ಅದೇ ರೀತಿ ಇತಿಹಾಸ, ಇಂಗ್ಲಿಷ, ಸಂಸ್ಕೃತ ಕೂಡ ಅಚ್ಚುಮೆಚ್ಚಿನವಾಗಿದ್ದವು. ಆದರೆ ಗಣಿತವೆಂದರೆ ಅಷ್ಟಕ್ಕಷ್ಟೇ. ಓದುವ ಅಭಿರುಚಿಯನ್ನು ಬಾಲ್ಯದಿಂದಲೇ ಬೆಳೆಸಲು ವಿಶ್ವನಾಥ ದತ್ತರು ಮಗನಿಗೆ ಒಳ್ಳೆಯ ಪುಸ್ತಕಗಳನ್ನು ತಂದು ಕೊಡುತ್ತಿದ್ದರು. ಮಹಾಪುರುಷರ ಜೀವನ ಸಾಧನೆಗಳ ಕುರಿತು ಹೇಳುತ್ತಿದ್ದರು. ಇದರಿಂದ ಪ್ರಭಾವಿತನಾಗಿ ಅಂಥ ಆದರ್ಶ ಗುಣಗಳನ್ನು ಅಳವಡಿಸಿಕೊಳ್ಳಲು ಬಯಸುತ್ತಿದ್ದನು. ನರೇಂದ್ರ ಹದಿನೈದನೆಯ ವಯಸ್ಸಿನಲ್ಲಿ ಮೆಟ್ರಿಕ್ಯುಲೇಷನ್ ಪರೀಕ್ಷೆಯಲ್ಲಿ ಉತ್ತೀರ್ಣನಾಗುತ್ತಾನೆ. ಪ್ರೌಢಶಾಲೆಯ ಜೀವನ ನರೇಂದ್ರನನ್ನು ಶಿಸ್ತಿನ ಸಿಪಾಯಿಯಂತೆ ಬೆಳೆಸಿತು. ಹೀಗಾಗಿ ಎಲ್ಲದರಲ್ಲೂ ಈತನದೇ ಮೇಲುಗೈಯಾಗಿತ್ತು. ಭಾಷಣ ಮಾಡುವುದರಲ್ಲಂತೂ ಎತ್ತಿದ ಕೈ. ಹೀಗೊಂದು ಕಾರ್ಯಕ್ರಮ ಶಾಲೆಯ ಅಧ್ಯಾಪಕರೊಬ್ಬರು ವರ್ಗವಾಗಿದ್ದರು. ಅಂದಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸುರೇಂದ್ರನಾಥ ಚಂದೋಪಾಧ್ಯಾಯರು ವಹಿಸಿದ್ದರು. ಆ ವೇಳೆಯಲ್ಲಿ ವಿದ್ಯಾರ್ಥಿ ಪ್ರತಿನಿಧಿಯಾಗಿ ಗುರುಗಳ ಕುರಿತು ಅರ್ಧ ಗಂಟೆಯವರೆಗೂ ನರೇಂದ್ರನು ಮಾತನಾಡಿದನು. ಇದು ಅತ್ಯಂತ ಪರಿಣಾಮಕಾರಿ ಭಾಷಣವಾಗಿತ್ತು. ಆಗ ಸುರೇಂದ್ರನಾಥರು ನರೇಂದ್ರನ ವಾಕ್ ಚಾತುರ್ಯವನ್ನು ಕೊಂಡಾಡಿದರು. ಹದಿನೆಂಟು ನೂರ ಎಂಬತ್ತರಲ್ಲಿ ಪದವಿ ಅಭ್ಯಾಸದ ಪ್ರವೇಶ ಪರೀಕ್ಷೆಯನ್ನು ಮುಗಿಸುತ್ತಾನೆ. ಈ ರೀತಿಯಾಗಿ ಚಿಕ್ಕ ವಯಸ್ಸಿನಲ್ಲಿ ತನ್ನದೇ ಆದ ವ್ಯಕ್ತಿತ್ವವನ್ನು ನರೇಂದ್ರನು ಮೈಗೂಡಿಸಿಕೊಂಡು ಬೆಳೆಯುತ್ತಾನೆ. ಈತನ ವಿಚಾರಗಳು ವೈಜ್ಞಾನಿಕ ಸತ್ಯಗಳಾಗಿರುತ್ತವೆ. ತಂದೆ ವಿಶ್ವನಾಥ ದತ್ತರು ಉದಾರಿಗಳಾಗಿದ್ದರು. ದಾನ ಧರ್ಮದಲ್ಲಿ ಒಂದು ಹೆಜ್ಜೆ ಮುಂದಿರುತ್ತಿದ್ದರು. ತಮ್ಮ ಆಶ್ರಮದಲ್ಲಿ ದುಡಿಯುತ್ತಿರುವ ಜನರಿಗೆ ಆಗಾಗ ಅಗತ್ಯಕ್ಕಿಂತಲೂ ಹೆಚ್ಚಿನ ಹಣ ನೀಡುತ್ತಿದ್ದರು. ಇದನ್ನು ಕಂಡ ನರೇಂದ್ರನು ಒಂದು ದಿನ ತನ್ನ ತಂದೆಯನ್ನು ಈ ರೀತಿಯಾಗಿ ಪ್ರಶ್ನಿಸುತ್ತಾನೆ. ಅಪ್ಪಾಜಿ, ನಮ್ಮ ಆಶ್ರಯದಲ್ಲಿ ದುಡಿಯುವವರಿಗೆ ನೀವು ಹಣ ನೀಡುತ್ತಿದ್ದೀರಲ್ಲ, ಅದು ಅಷ್ಟೊಂದು ಒಳ್ಳೆಯದಲ್ಲವೆಂದು ನನ್ನ ಭಾವನೆ. ಕಿಂಚಿತ್ತಾದರೂ ದುಃಖ ಮರೆಯಲಿ ಎಂಬುವುದು ನಿಮ್ಮ ಭಾವನೆಯಾಗಿರಬಹುದು. ಆದರೆ ಸುಮ್ಮನೆ ಬಂದ ಆ ಹಣ ಅವರನ್ನು ಸುಮ್ಮನೆ ಬಿಡುವುದಿಲ್ಲ, ದುಶ್ಚಟಗಳ ದಾಸರನ್ನಾಗಿಸುತ್ತದೆ. ಹೀಗಾಗಿ ದುಡಿಯದೆ ಬಂದ ಹಣ ಅವರನ್ನು ಸೋಮಾರಿಗಳನ್ನಾಗಿಸುತ್ತದೆ ಎಂದನು. ಅದನ್ನು ಕೇಳಿದ ತಂದೆಯವರಿಗೆ ಮಗನ ನಿಷ್ಠುರತೆಯ ಬಗ್ಗೆ ಬೇಸರವಾಗದೆ ಅದರಲ್ಲಿ ಸತ್ಯತೆಯನ್ನು ಕಾಣುವಂತಾಗುತ್ತದೆ. ಆದರೂ ಮಗನಿಗೆ ಅವರು ನೀಡಿದ ಉತ್ತರ ಈ ತೆರನಾಗಿತ್ತು. ಏನಾದರೂ ಮಾಡಲಿ ಬಿಡು, ಕೊಂಚವಾದರೂ ಅವರ ದುಃಖ ನೀಗುವುದಲ್ಲ ಎಂದು ಉದಾರತನದ ಉತ್ತರಕ್ಕೆ ನರೇಂದ್ರ ಸುಮ್ಮನೆ ನಕ್ಕು ಬಿಟ್ಟಿದ್ದನು. ಇಂಥ ಹಲವಾರು ವಿಷಯಗಳಲ್ಲಿ ತಂದೆಯೊಡನೆ ಆತ್ಮೀಯವಾಗಿ ಬೆರೆತು ಮಾತನಾಡುತ್ತಿದ್ದನು. ಮಕ್ಕಳನ್ನು ಯಾವ ರೀತಿಯಾಗಿ ಬೆಳೆಸಬೇಕೆಂಬುದಕ್ಕೆ ವಿಶ್ವನಾಥ ದತ್ತರನ್ನು ನೋಡಿ ಕಲಿಯಬೇಕಂತೂ ಈ ಕಲಿಯುಗದಲ್ಲಿ ಕೂಡ.
ಹರಿ ಓಂ ತತ್ಸಂ. ಈ ಮಾಹಿತಿ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲನ್ನು, ಲೈಕ್ ಮಾಡಿ, ಶೇರ್ ಮಾಡಿ.